ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮ ತೆಗೆದುಕೊಳ್ಳುವ ನಿಶ್ಚಯ ಮಾಡಬೇಕು. ಯಾವುದು ದೃಶ್ಯವಿರುತ್ತದೆಯೋ, ಅಂದರೆ ನಮ್ಮ ಕಣ್ಣಿಗೆ ಕಾಣುತ್ತದೆಯೋ, ಅದು ಇಂದಲ್ಲ ನಾಳೆ ನಾಶವಾಗುತ್ತದೆ. ದೃಶ್ಯವು ಸ್ವತಂತ್ರವಾಗಿರುವುದಿಲ್ಲ, ಅದು ಭಗವಂತನ ಅಧೀನವಾಗಿರುತ್ತದೆ. ಆದ್ದರಿಂದ ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯು ಭಗವಂತನ ಇಚ್ಛೆಯಿಂದಲೇ ನಡೆಯುತ್ತದೆ ಎಂಬುದನ್ನು ನಾವು ತಿಳಿಯಬೇಕು. ನಮ್ಮ ದೇಹವು ದೃಶ್ಯವೇ ಆಗಿರುತ್ತದೆ ಹಾಗೂ ಅದನ್ನು ನಡೆಸುವ ಭಗವಂತನು ದೇಹದಲ್ಲಿ ಇರುತ್ತಾನೆ. ನಾವು ಅವನ ಅನುಸಂಧಾನದಲ್ಲಿ ಇರುವ ಪ್ರಯತ್ನ ಮಾಡಬೇಕು. ಈ ಅನುಸಂಧಾನವು ಭಗವಂತನ ನಾಮದಿಂದ ಸಾಧಿಸಲ್ಪಡುತ್ತದೆ. ಆದ್ದರಿಂದ ನೀವೆಲ್ಲರೂ ನಾಮ ತೆಗೆದುಕೊಳ್ಳುವ ನಿಶ್ಚಯ ಮಾಡಿರಿ. ನಿಮ್ಮ ಚಿತ್ತವು ನಾಮದಲ್ಲಿ ತೊಡಗಿತೆಂದರೆ ದೇಹವನ್ನು ಪ್ರಾರಬ್ಧದ ಸ್ವಾಧೀನಗೊಳಿಸಲು ಬರುತ್ತದೆ. ಈ ಕಲೆಯು ಯಾರಿಗೆ ಸಾಧಿಸುತ್ತದೆಯೋ ಅವರಿಗೆ ಸುಖ ದುಃಖದ ಬಾಧೆ ಉಳಿಯುವುದಿಲ್ಲ. ವ್ಯವಹಾರದ ಮಾರ್ಗದಿಂದ ನಡೆಯುತ್ತಿರುವಾಗ ಭಗವಂತನ ನಾಮವನ್ನು ಎಂದೂ ಮರೆಯಬಾರದು. ನಮ್ಮ ಪ್ರಯತ್ನಕ್ಕೆ ಪ್ರಾಪ್ತವಾದ ಫಲವು ಭಗವಂತನ ಇಚ್ಛೆಯಿಂದಲೇ ಪ್ರಾಪ್ತವಾಗಿದೆ ಎಂದು ತಿಳಿದು ಅದರಲ್ಲಿಯೇ ಸಮಾಧಾನ ಹೊಂದಬೇಕು. ನಾವು ಪ್ರಾಪಂಚಿಕ ಮನುಷ್ಯರಾದ್ದರಿಂದ ಪ್ರಪಂಚದಲ್ಲಿ ಯೋಗ್ಯವಾದ ಪ್ರಯತ್ನ ಮಾಡದೇ ಇರಬಾರದು. ಆದರೆ ಪ್ರಪಂಚವೇ ನಮ್ಮ ಸರ್ವಸ್ವವೆಂದು ತಿಳಿಯಬಾರದು ಮತ್ತು ಅದರಲ್ಲಿ ಭಗವಂತನನ್ನು ಮರೆಯಬಾರದು. ಪರಮಾರ್ಥಕ್ಕೆ ಸದಾಚಾರವು ಅತ್ಯಂತ ಅವಶ್ಯವಿರುತ್ತದೆ. ಸುಮ್ಮನೆ ಯಾರ ಉಪದೇಶಕ್ಕೂ ಮರುಳಾಗಬಾರದು ಹಾಗೂ ಅನೀತಿ ಅಧರ್ಮದ ಮಾರ್ಗದಿಂದ ಹೋಗಬಾರದು. ಸಂತರು ಹೇಳಿದ್ದರ ಮೇಲೆ ವಿಶ್ವಾಸವಿಟ್ಟು ಮುಖದಲ್ಲಿ ಭಗವಂತನ ನಾಮವನ್ನಿಟ್ಟುಕೊಂಡು ಸದಾಚಾರದಿಂದ ನಡೆಯುತ್ತಾ ಪ್ರಪಂಚ ಮಾಡಬೇಕು.
ಈ ರೀತಿ ಯಾರು ನಡೆಯುತ್ತಾರೋ ರಾಮನು ನಿಶ್ಚಿತವಾಗಿ ಅವರ ಕಲ್ಯಾಣ ಮಾಡುತ್ತಾನೆಂದು ವಚನ ಕೊಡುತ್ತೇನೆ. ಬಹಳಷ್ಟು ಜನರು ಪ್ರಪಂಚಕ್ಕಾಗಿಯೇ ದೇವರು ಬೇಕಾಗಿರುತ್ತಾನೆ. ನಿಜವಾಗಿ ಇವರೆಲ್ಲರೂ ಇಂಗು ಜೀರಿಗೆಗಳ ಗಿರಾಕಿಗಳಾಗಿರುತ್ತಾರೆ. ದೇವರಿಗಾಗಿ ದೇವರು ಬೇಕು ಅನ್ನುವವರು ನಿಜವಾಗಿಯೂ ಕಸ್ತೂರಿಯ ಅಪೇಕ್ಷೆ ಉಳ್ಳವರು. ಇಂಥವರು ಭೆಟ್ಟಿಯಾಗುವುದೇ ಇಲ್ಲ. ಗುಣವಾಗದೇ ಇರುವ ರೋಗಿಯನ್ನು ಗುಣಪಡಿಸುವವನೇ ನಿಜವಾದ ವೈದ್ಯನು. ಇಂತಹ ಅತ್ಯಂತ ವಿಷಯದಲ್ಲಿ ಮುಳುಗಿದ ಜನರನ್ನು ಮೇಲೆತ್ತುವವನೇ ನಿಜವಾದ ಸಂತನು. ಅವನ ಹತ್ತಿರ ಹೋಗಿ ಕೇವಲ ನಾನು ಶರಣು ಬಂದಿರುತ್ತೇನೆ ಎಂದು ಅಂದರೆ ಸಾಕು, ಅವರು ಉದ್ಧಾರ ಮಾಡುತ್ತಾರೆ. ಈಗಿನ ಹಾಗೂ ಹಿಂದಿನ ಪ್ರಪಂಚದಲ್ಲಿ ಅಂತಹದೇನೂ ವ್ಯತ್ಯಾಸವಿಲ್ಲ. ಆದರೆ ಮೊದಲಿನ ಜನರು ದೇವರನ್ನು ಮರೆಯುತ್ತಿರಲಿಲ್ಲ. ಈಗ ಇತ್ತೀಚೆಗೆ ಜನರು ಅತ್ಯಂತ ಸಂಕುಚಿತರಾಗಿರುತ್ತಾರೆ. ಮೊದಲು ಹಳ್ಳಿಗಳಲ್ಲಿ ಸ್ವಾಭಾವಿಕವಾಗಿ ಒಬ್ಬರಿಗೊಬ್ಬರು ಉಪಯೋಗವಾಗುವ ಬುದ್ಧಿಯುಳ್ಳವರಾಗಿದ್ದರು. ಆದರೆ ಈಗ ಕಾಲ ಬದಲಾಗಿರುತ್ತದೆ. ನೀವೆಲ್ಲರೂ ನಾಮಸ್ಮರಣೆ ಮಾಡುತ್ತಿರುವುದನ್ನು ನೋಡಿ ನನಗೆ ಸಮಾಧಾನವೆನಿಸುತ್ತದೆ. ಏಕೆಂದರೆ ನನಗೆ ರುಚಿಸುವ ವಿಷಯವೇ ಇಷ್ಟೆಲ್ಲ ಜನರಿಗೆ ರುಚಿಸುತ್ತಿರುವುದಲ್ಲ. ನಾನು ಹೇಳಿದಷ್ಟನ್ನು ಮಾಡುವ ನಿಶ್ಚಯ ಮಾಡಿರಿ, ಯಾವುದೇ ಚಿಂತೆ ಮಾಡಬೇಡಿರಿ. ನಾನು ನಿಮ್ಮ ಭಾರ ತೆಗೆದುಕೊಂಡಿರುವೆನೆಂಬ ನಿರ್ಧಾರದಿಂದ ಎಲ್ಲವನ್ನು ಗುರುವಿನ ಮೇಲೆ ಬಿಟ್ಟು ಆನಂದದಲ್ಲಿ ಪ್ರಪಂಚ ಮಾಡಿರಿ. ಭಗವಂತನ ನಾಮದ ನಾದ ಹತ್ತಿತೆಂದರೆ ದುಃಖದ ಅರಿವು ಕಡಿಮೆಯಾಗುತ್ತದೆ. ದುಃಖದ ಅರಿವು ಇಲ್ಲವಾಯಿತೆಂದರೆ ದುಃಖ ಇದ್ದರೂ ಆಗುವ ಹಾನಿಯೇನು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.